ಪ್ರಾಚಾರ್ಯ ಎಚ್ಚೆಸ್ಕೆ ಅವರ ಕವನ ಋತ ಅನೃತ. ಇಲ್ಲಿದ್ದಾನೋ ಇಲ್ಲವೇ, ಅಲ್ಲಿದ್ದಾನೋ ಇಲ್ಲ ಅಲ್ಲಿಲ್ಲ, ಇಲ್ಲೂ ಇಲ್ಲ, ಇಲ್ಲ ಇಲ್ಲಿಲ್ಲ, ನೋಡಿ ಸೊಲ್ಲಿಲ್ಲ, ನೋಡಿ ಸೋಲಿಲ್ಲ, ಇಲ್ಲ ಹಿ ಇಲ್ಲ. ಅಂತೂ ಇವನಲ್ಲ ಅಂದರೆ ಇವನೇ ಅಲ್ಲ, ಆಂ ಅಲ್ಲವೇ ಅಲ್ಲ, ಸೋಜಿಗವಲ್ಲ. ಗೋಡೆ ಬೋದುಗೆ ಶಿಖರ ಗೋಳಗುಮ್ಮಟ ಚಂದ್ರ ನೋಡಿರಲ್ಲ, ಕಾಣುವುದಿಲ್ಲ. ಉರುಳಿ ತೆನ್ನುವರಲ್ಲ ಆ ತಹಲ್ನಿಂದ ಈ ತಹಲ್ನವರೆಗೂ. ಇದ್ದಾನೆ ಅಲ್ಲೇ ಅಲ್ಲ, ಸೂರ್ಯಚಂದ್ರರೇ ಶಕ್ತಿ. ಅರ್ಥವಾಯ್ತಲ್ಲ? ತಥಾಸ್ತು. ಅಸ್ತು. ಎಲ್ಲುಂಟು ಅಸ್ತಿತ್ವ? ಅಸ್ತಿ ನಾಸ್ತಿಯ ಕುಸ್ತಿ. ಇದಕ್ಕಾಗಿ ಏನಿಲ್ಲ ಗೌಜು ಗೊದ್ದಲ, ಗೌಜು ಗದ್ದಲ, ತಮಟೆ ಹಾರೆ ಗುದ್ದಲಿ ಜಾಗಟೆ, ಬೋಂ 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 ಶಂಖನಾದ, ನೆತ್ತಿಗೇರಿದ ಕಾರ ಸೇವೆಯುನ್ಮಾದ. ತಾವೇನು ಮಾಡುವರೋ ತಮಗೇ ಗೊತ್ತಿಲ್ಲ ಆ ಜನಕ್ಕೆ, ಎಲ್ಲ ನಾ ಮೊಳಕೆ. ವಿಶ್ವಪುರುಷನ ಕ್ಷೇತ್ರ ಇಷ್ಟು ಸೀಮಿತವೇ? ನಾಲ್ನೇ ಸುಖಮಸ್ತಿ ವೃಥಾ ನಾಸ್ತಿ ವೃಥಾ ಮಸ್ತಿ, ಅರ್ಥವಿಲ್ಲದ ಕುಸ್ತಿ. ಬನ್ನಿ ಜನರೆಲ್ಲ, ನ್ಯಾಯವೆಂಬುದು ಯಾರ ಮನೆಯ ಸೊತ್ತಲ್ಲ, ತೊತ್ತಲ್ಲ, ಡಿಫ್ಯಾಕ್ಟೋ ಡಿ ಜ್ಯೂರಿ. ವಾಸ್ತವವೇ ಸತ್ಯ, ನ್ಯಾಯ. ಬೀಗ ಜಡಿದರೆ ಆಯಿತು. Possession is 9 points of law ಗೊತ್ತಲ್ಲ? ಆಯ್ತಲ್ಲ ರಾಯರೇ ನಾಟಕದ ಅಂತ್ಯ. ರಾಮರಾಮ. ಗಿಳಿಯು ಪಂಜರದೊಳಿಲ್ಲ, ಅಕ್ಕ ನಿನ್ನ ಮಾತ ಕೇಳಿ ಚಿಕ್ಕದೊಂದ ಗಿಳಿಯ ಸಾಕಿ ಬೆಕ್ಕುಕೊಂಡು ಹೋಯಿತಲ್ಲ, ಅಂತೂ ಅದು ನಿಜವಾಯಿತಲ್ಲ. ಅಂದರೆ ಯಾವುದು ನಿಜ, ಯಾವುದಲ್ಲ? ಇದು ಸರಿಯೇ, ಅದು ನ್ಯಾಯವೇ? ಇದು ಅಲ್ಲ, ಅದೂ ಅಲ್ಲ, ದೇವರು ಖಂಡಿತ ಅಲ್ಲ. ಯಾವುದು ಋತ, ಯಾವುದನೃತ? ಇಲ್ಲವೆಂದರು ಅಲ್ಲ, ಅಲ್ಲವೆಂದರು ಇಲ್ಲ, ದಿಕ್ಕೇ ತೋಚದಲ್ಲ, ದಿಕ್ಕೇ ತೋಚದಲ್ಲ. ಈ ಕವನದಲ್ಲಿ ಪ್ರಾಚಾರ್ಯ ಎಚ್ಚೆಸ್ಕೆ ಅವರು ಮನುಷ್ಯ ಮನುಷ್ಯನ ನಡುವಿನ ಕೃತಕ ಅಸ್ತಿತ್ವವಾದದ ಅಂತರವನ್ನು ಟೀಕಿಸುತ್ತಾರೆ. ಕರಸೇವೆ ಇಂಥೆಲ್ಲ ಪದಗಳು ಅಲ್ಲ, ಇವೆಲ್ಲ ಸಂದರ್ಭವನ್ನು ಸೂಚಿಸುತ್ತದೆ. ಒಂದು ನಿಜವಾದ ಒಂದು ವ್ಯಕ್ತಿಗೆ ಈ ದೈವ, ಇದು ಅಸ್ತಿತ್ವವಾದ, ನಾಸ್ತಿಕವಾದ ಎಲ್ಲ ಒಂದು ಗೋಜಾಗಿ ಕಾಣುತ್ತಿದೆ. ಇದನ್ನೆಲ್ಲ ನಂಬಿಕೆಯೂ ಒಂದು ವ್ಯಾಪಾರವಾಗುತ್ತಿದೆ. ಜನಗಳನ್ನು ಮರಳು ಮಾಡುವ ಒಂದು ಷಡ್ಯಂತ್ರ ಆಗುತ್ತಿದೆ. ಇವನ್ನೆಲ್ಲ ಪ್ರಾಚಾರ್ಯರು ಒಂದು ಪ್ರಶ್ನಿಸುವ ಧಾಟಿಯಲ್ಲಿ, ಅಲ್ಲಲ್ಲಿ ಆಶ್ಚರ್ಯದ ಧಾಟಿಯಲ್ಲಿ ಪ್ರಶ್ನಿಸುತ್ತಾರೆ. ಪದ್ಯದುದ್ದಕ್ಕೂ ಸರಳ ಪದವೇ, ಆದರೆ ಪ್ರತಿಯೊಬ್ಬ ಮನುಷ್ಯನು ಚಿಂತನೆಗೆ, ಪ್ರತಿದಿನ ಚಿಂತನೆಗೆ ಒಳಗಿಸಬೇಕಾದ ವಸ್ತು ಈ ಕವನದಲ್ಲಿದೆ. ಪ್ರಾಚಾರ್ಯರ ಕವನದ ಶಕ್ತಿ ಗದ್ಯದ ಶಕ್ತಿಯೂ ಗದ್ಯದ ಇಲ್ಲೇ ಒಂದೇ ಅನ್ನುವುದನ್ನು ಈ ಕವನ ಸಾಬೀತುಪಡಿಸುತ್ತದೆ. ಇಂಥದ್ದೊಂದು ಒಳ್ಳೆ ಕವನ ಓದಿದ, ಆದರೆ ಎಷ್ಟು ಮಟ್ಟಿಗೆ ಚೆನ್ನಾಗಿ ಓದಿದನೋ ಗೊತ್ತಿಲ್ಲ, ಆದರೆ ಓದುವ ಒಂದು ಭಾಗ್ಯ ಸಿಕ್ಕಿದ್ದು ನನ್ನ ಅದೃಷ್ಟ. ನಮಸ್ಕಾರ.